ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಇದು ನಮ್ಮ ತವ್ರ ಮನೆ, ಅಮ್ಮನ ಮನೆ. ಇಲ್ಲಿ ದೇವಸ್ಥಾನ, ಉಡಿಸ್ಲಮ್ಮ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆ ಇದೆ. ಅದೇ ಹಬ್ಬ ಎಲ್ಲ ಹೆಂಗಿದೆ, ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಎಲ್ಲನೂ ನೋಡ್ಕೊಬನ್ನಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ.
ನನಗೆ ಐಡಿಯಾ ಇರಲಿಲ್ಲ ವ್ಲಾಗ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ನನಗೆ ನೆನಪಾಯಿತು, ನಮ್ಮ ಅತ್ತೆ ನೆನೆಸಿದ್ರು ವ್ಲಾಗ್ ಮಾಡು ಅಂತ ಅಂದ್ಬಿಟ್ಟು. ಆವಾಗ ನಾನು ಕ್ಯಾಮ್ರಾ ತೊಗೊಂಡು ಲಾಸ್ಟಿಗೆ ಊಟ ಮಾಡಿ ನನ್ನ ತಂಗಿ ಎಲ್ಲಿ ನಮ್ಮತ್ತೆ ನಮ್ಮ ನಮ್ಮ ಅತ್ತಿಗೆ ಮತ್ತು ಎಲ್ಲರೂ ಕೈ ತೊಳ್ಕೊಂಡು ಬರುವ ಟೈಮಲ್ಲಿ ನಾನು ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ. ಇದು ಬಂದು ದಿಡ್ಡಮ್ಮ, ನಮ್ಮೂರ ಮೆರವಣಿಗೆ ದೇವರು, ತುಂಬ ಪವರ್ಫುಲ್ಲು. ನಮ್ಮೂರಲ್ಲಿ ಏನೇ ಒಂದು ಮದುವೆ ಆಗಲಿ, ಏನೇ ಒಂದು ಕಾರ್ಯ ಆಗಲಿ, ಏನೇ ಒಂದು ಹರಕೆ ಆಗಲಿ, ಎಲ್ಲ ಈ ದೇವ್ರನ್ನ ಬೇಡ್ಕೋತಾರೆ. ಮತ್ತು ತುಂಬ ಪವರ್ಫುಲ್. ಎಲ್ಲ ದೇ ಒಂದು ಚಿಕ್ಕ ಹಬ್ಬಕ್ಕೂ ಈ ದೇವ್ರನ್ನ ಮೆರವಣಿಗೆ ಮಾಡ್ತಾರೆ. ತುಂಬ ಪವರ್ಫುಲ್ ದೇವರು ದಿಡ್ಡಮ್ಮ. ಈ ಕಡೆ ಕಳಸಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿದರು. ಈ ಉಡಿಸ್ಲಮ್ಮ ದೇವಸ್ಥಾನ ತುಂಬ ಚಿಕ್ಕದಾಗಿತ್ತು, ತುಂಬ ಉಂಟೋಗೋ ಥರನೇ ಇತ್ತು ಆಲ್ಮೋಸ್ಟು. ವರ್ಷಕ್ಕೆ ಒಂದು ಸಲ ಬಂಡಿ ಹಬ್ಬ ಅಂತ ಮಾಡ್ತಾರೆ ಉಡಿಸ್ಲಮ್ಮ. ಇಲ್ಲಿ ಜ ಲೈಕ್ ಕಳಸ ಎಲ್ಲ ಹೊತ್ಕೊಂಬಂದು ಪೂಜೆ ಎಲ್ಲ ಮಾಡ್ತಾರೆ. ಈ ದೇವರು ತುಂಬ ಪವರ್ಫುಲ್ಲು. ಒಂದು ಕತೆ ಇದೆ, ಅಲ್ಲಿ ಅಜ್ಜಿದಿರೆಲ್ಲ ಹೇಳ್ತಾ ಇದ್ರು, ನಂಗೆ ಅದು ಕ್ಲೀನಾಗಿ ಅರ್ಥ ಆಗಲಿಲ್ಲ, ಬಟ್ ಒಂದು ಅರ್ಥ ಆಯಿತು ಅಷ್ಟೇ. ಏನಂದರೆ ಕರಿ ಕುರಿಗಳನ್ನೆಲ್ಲ ಯಾರೋ ಒಬ್ಬರು ಬೇಡ್ಕೊಂಡ್ರಂತೆ, ನಾನು ಬೆಳಗ್ಗೆ ಆಗೋಷ್ಟೊತ್ತಿಗೆ ಇದು ಕರಿ ಕುರಿಗೆಲ್ಲ ಬಿಳಿ ಕುರಿ ಆಗಿರಬೇಕು ಅಂತ ಅಂದ್ಬಿಟ್ಟು, ಆದರೆ ನಿನಗೆ ಪೂಜೆ ಮಾಡ್ತೀನಿ, ಈ ಥರ ಬಂಡಿ ಹರಿಸಿ ಪೂಜೆ ಮಾಡ್ತೀವಿ ಅಂತ ಅಂದಿದ್ದಕ್ಕೆ ಅವರು ಬೆಳಗ್ಗೆ ಬರೋ ಅಷ್ಟರೊಳಗಡೆ ಕರಿ ಕುರಿಗಳೆಲ್ಲ ಬಿಳಿ ಕುರಿ ಆಗಿದ್ವಂತೆ. ಆ ಥರ ಏನೋ ಒಂದು ಕತೆ ಇದೆ, ಅಲ್ಲಿ ಅಜ್ಜಿದಿರೆಲ್ಲ ಹೇಳ್ತಾರೆ, ಅವರಿಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೆಲ್ಲ ನಿಜ ಅಂತ ಹೇಳ್ತಾರೆ. ಸೊ ಹಂಗಾಗಿ ತುಂಬ ಪವರ್ಫುಲ್ಲು. ಮತ್ತು ದೇವಸ್ಥಾನ ಉದ್ಘಾಟನೆ ಸಮಾರಂಭಕ್ಕೆ ಜೆ ಡಿ ಎಸ್ ಕಡೆಯಿಂದ ಮತ್ತು ಕಾಂಗ್ರೆಸ್ ಕಡೆಯಿಂದ ಎರಡು ಕಡೆಯಿಂದನೂ ಅಭ್ಯರ್ಥಿಗಳು ಬಂದಿದ್ದರು. ಹಾಗೆ ನಮ್ಮೂರಲ್ಲಿ ತುಂಬ ಪ್ರತಿಭೆಗಳಿದ್ದಾರೆ. ಇಲ್ಲಿ ಡೋಲ್ ಬಾರಿಸ್ತಿರೋರು ನಮ್ಮೂರವರೇ. ನಮ್ಮೂರಲ್ಲಿ ಏನೇ ಒಂದು ಚಿಕ್ಕ ಕಾರ್ಯಕ್ರಮ ಆಗಲಿ, ಮದುವೆ ಸಮಾರಂಭ ಆಗಲಿ, ಅಥವಾ ಏನೇ ಒಂದು ಫಂಕ್ಷನ್ ಆಗಲಿ, ಇವರೇ ಆಲ್ಮೋಸ್ಟ್ ಕರೆಸ್ತಾರೆ, ಇವರೇ ನಾದಸ್ವರ ನುಡಿಸ್ತಾರೆ. ಈ ಈ ದೇವಸ್ಥಾನದಲ್ಲಿ ಎಲ್ಲ ಕಳಸ ಹೊತ್ಕೊಂಡ್ ಬರ್ತಿರುವಾಗ ಬಂಡಿನ ಹೊಲದೊಳಗಡೆನೆ ಹರ್ಸ್ಕೊಂಬಂದಿರ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ ಹಾಳಾಗಿರೋ ಪೈರೆಲ್ಲ ಚೆನ್ನಾಗಿ ನಿಂತಿರುತ್ತೆ, ಪೈರುಗಳು ಒಂದು ಪೈರು ಹಾಳಾಗಿರಲ್ಲ ಅಂತ ಪವರ್ಫುಲ್ ದೇವರಿದು ಉಡಿಸ್ಲಮ್ಮ. ಅದನ್ನು ಇವಾಗ ಅದನ್ನೆಲ್ಲ ಉಣಿಸಿ ಹೊಸ್ದಾಗಿ ಚೆನ್ನಾಗೆ ಕಟ್ಸಿದ್ದಾರೆ ಸಿಂಪಲ್ಲಾಗಿ.
मयि जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते।
शतखण्ड विखण्डितरुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते निज भुज दण्ड निपातित खण्ड विपातित मुण्ड भटाधिपते जय जय हे महिषासुरमर्दिनि रम्यकपर्दिनि शैलसुते।
ನಮ್ಮ ತಂಗಿ ಹುಟ್ಟಿರೋ ಸೀರೆ ಇದು. ನಮ್ಮ ಶುಭಮ್ಮನವರ ಮದ್ವೆ ಧಾರೆ ಸೀರೆ. ಶುಭಮ್ಮ ಇವರೇನೆ, ಇವ್ರದ್ದು ಧಾರೆ ಸೀರೆ. ಸೀರೆ ಇಪ್ಪತ್ನಾಲ್ಕು ವರ್ಷದ ಸೀರೆ ಇದು, ಧಾರೆ ಸೀರೆ. ಅಮ್ಮ ಹುಟ್ಟಿರೋದನ್ನ ಇವಾಗ ಮಗಳು ಹುಟ್ಟಿ ಶಾಪ್ ಮಾಡ್ತಿದ್ದಾಳೆ. ಸಿ ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ.
ಇವರು ನಮ್ಮ ದೊಡ್ಡತ್ತೆ ಮಗಳು, ಹೆಸರು ಅನು ಅಂತ.
ಹ್ಮ್ ಹ್ಮ್
ಇವ್ರಿಗೆ ಇಬ್ರು ಗಂಡ್ಮಕ್ಳಿದ್ದಾರೆ, ಯಾರು ಮಾತಾಡಲ್ಲ. ಇವರು ನಮ್ಮ ದೊಡ್ಡಮ್ಮ, ಮೋಸ್ಟ್ ಫೇವ್ರೆಟ್.
ಹ್ಮ್ ದೊಡ್ಡವರು.
ಇವರು ನಮ್ಮ ಮೋಸ್ಟ್ ಫೇವ್ರೆಟ್ ಅತ್ತಿಗೆ. ಇವರ ಸೊಸೆ ಇವರು ಭಾನುಪ್ರಿಯ.
ಹ್ಮ್ ಬನ್ ಮಗಳು.
ಇವರಿಬ್ರು ಪಿಳ್ಳೆಗಳು, ಇವ್ರ ಮಕ್ಳು. ಇವಳು ಯಶಿಕಾ ಅಂತ, ಇವ್ನು ಅನ್ವಿತ್ ಅಂತ. ಇವರು ನಮ್ಮ ಅತ್ತೆಮ್ಮ, ಚಿಕ್ಕತ್ತೆ ಚಿಕ್ಕತ್ತೆ ಚಿಕ್ಕತ್ತೆ.
ಅತ್ತೆ ಮಂದೆ ಚಿಕ್ಕತ್ತೆ, ಚಿಕ್ಕತ್ತೆ.
ಓಕೆ,
ಹಾ,
ಇವರು ನಮ್ಮ ದೊಡ್ಡಮ್ಮ, ಕ್ಯೂಟಿ ಕ್ಯೂಟಿ ಪೈ ದೊಡ್ಡಮ್ಮ.
ಕ್ಯೂಟಿ ಪೈ ದೊಡ್ಡಮ್ಮ ಇವರು.
ಯಾವಾಗ ಬಂದು ಇವರು ನಮ್ಮ ಅತ್ತಿಗೆಯವರ ಅಮ್ಮ.
ನಾವು ನಿನ್ನೆ ನಿನ್ನೆ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾ
ಇವರು ನಮ್ಮ ಸುಮಾ ಅವರ ಅಮ್ಮ.
ಹಾ, ಸುಮಾ ನಮ್ಮ ಸೊಸೆ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ.
ಸುಮಾ ಇವಾಗ ಸೊಸೆ, ಚೈಲ್ಡ್ಹುಡ್ ಫ್ರೆಂಡ್, ಇವಾಗ ಅವ್ರ ನಮ್ಮ ಅತ್ತಿಗೆ ಆಗಿದ್ದಾರೆ.
ಹ್ಮ್ ಹ್ಮ್ ಇವರು ನಮ್ಮ ದೊಡ್ಡ ಸೊಸೆ, ದೊಡ್ಡ ಸೊಸೆ ಅಮ್ಮ ಅನ್ನೋದಕ್ಕೆ.
ಇವರು ಅವರಮ್ಮ. ಬನ್ನಿ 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 ಬನ್ನಿ. ಹಾ, ಇವರು ನಮ್ಮ ಎರಡನೇ ಅತ್ತೆಮ್ಮ. ಫುಲ್ ಸಾಧು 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 ಮುದ್ದು.
ಮುದ್ದು.
ಇವರು ಇವರು ನನ್ನ ಅಮ್ಮ ಮಾತೃಶ್ರೀ.
ಮಾತೃಶ್ರೀ.
ಇವರು ನನ್ನ ದೊಡ್ಡ ಗುಮ್ಮ.
ಇವರು ನನ್ನ ಎರಡನೇ ಅಮ್ಮ
ಹ್ಮ್
ಇದು ಫಸ್ಟ್ ದೊಡ್ಡ ಗುಮ್ಮ, ಸೆಕೆಂಡ್ ದೊಡ್ಡ ಗುಮ್ಮ.
ವಿಜಯಲಕ್ಷ್ಮಿ, ನನ್ನ ದೊಡ್ಡಮ್ಮ, ನಮ್ಮಮ್ಮ.
ನಮ್ಮಮ್ಮ ಜನ್ಮ ಕೊಟ್ಟ ತಾಯಿ, ಜನ್ಮ ಜನನಿ ಜನನಿ ಜನ್ಮ ಕೊಟ್ಟ ತಾಯಿ.
ಜನ್ಮ ಕೊಟ್ಟ ತಾಯಿ. ಹಾ,
ನೆಕ್ಸ್ಟ್ ಇವರು ನಮ್ಮ ಚಿಕ್ಕಮ್ಮ.
ಚಿಕ್ಕಿ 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 ಇವರು ಸ್ವಂತ ತಂಗಿ.
ಚಿಕ್ಕಿ. ಹಾ,
ನೆಕ್ಸ್ಟ್ ಇವರು ನಮ್ಮ ಅಪ್ಪನ ಅಕ್ಕ, ಅತ್ತೆ, ಹಾ ಎರಡನೇ ಅಕ್ಕ.
ಅಕ್ಕ, ಎರಡನೇ ಅಕ್ಕ. ಓಕೆ, ಇಲ್ಲಿ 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 ಇಲ್ಲಿ
ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ಫ್ಯಾಮಿಲಿನಲ್ಲಿ ಫುಲ್ಲು ಸಖತ್ತು ಅಂದ್ರೆ ಏನದು
Energy.
ನೀನ್ ಹಿಂಗೆ ಸಖತ್ತು ಅದ ಹಂಗೆ.
ಸಾಂಸ್ಕೃತಿಕವಾಗಿ
Serial serial lover, serial lover.
serial lover, Serial lover ಅತ್ತೆ, ಸೀರಿಯಲ್ ಲವರ್ ಅತ್ತೆ.
Serial ಬಿಟ್ ಪ್ರಪಂಚನೇ ಗೊತ್ತಿಲ್ಲ.
ಸೀರಿಯಲ್ ಬಿಟ್ಟು ಪ್ರಪಂಚ ಬೇರೆ ಏನು ಗೊತ್ತಿಲ್ಲ ಇವ್ರಿಗೆ.
ಎಸ್,
ನಮ್ಮ ಕ್ಯೂಟಿ ಪೈ ಅತ್ತೆ.
ಇಂಟ್ರೊಡ್ಯೂಸ್ ಇವರು ಫುಲ್
ಇವ್ರು ಇವರು ಬಂದು ನಮ್ಮ ಅಣ್ಣ,
ಇವರು ಕಾನ್
ರೌಡಿ, ಪಕ್ಕಾ local guy.
ಪಕ್ಕ ಲೋಕಲ್ ಹುಡುಗ, ಐರಳ್ಳಿ ಬಾಯ್.
ಇವರು ಕಾನ್ ಕಾಂತಾರದಲ್ಲಿ ಕಾಂತಾರ ತ್ರೀಗೆ villain.
ನಮ್ಮ
Oh my god,
ನಮ್ಮ ಮಾಲಿಂಗಪ್ಪ ಅವರ ಮೊದಲನೇ ಜ್ಯೇಷ್ಠ ಪುತ್ರ,
yes,
ಅವರ ಮಗ, ನಮ್ಮ ಅತ್ತೆ ಮಗ ದೀಕ್ಷಿತ್, ಒಬ್ನೇ ಗಂಡ್ ಮಗ, ಲೇಟಾಗಿ ಹುಟ್ಟವನೆ, ಅದಕ್ಕೆ ಜಾಸ್ತಿ ಪ್ರೀತಿ.
ಒಬ್ನೇ ಗಂಡ್ ಮಗ, ಜಾಸ್ತಿ ಪ್ರೀತಿ. ಮಾಡು, ಸೇ ಹಾಯ್ ಹಾಯ್.
ಪೋಷಿತ್ ತುಂಟ. Hi, how are you?
ಏ ಇಲ್ಲಿ ಇವಳು ಇವಳು ಇಲ್ಲಿ.
ನನಗೆ ಅಪ್ಪಿಗೆ ಲವ್, ಇದು ಲವ್ you ಹೇಳೋ, ಪಪ್ಪಿ ಕೊಡು.
ಏ ಇಲ್ಲಿ ಇಲ್ಲಿ, ಏ ಇಲ್ಲಿ.
ಇವಳು ನಮ್ಮ ಅತ್ತೆ ಮಗಳು, ಮೊಮ್ಮಗಳು ಗಾನ್ಯ.
ಗಾನ್ಯ
ಹಾಯ್ ಮಾಡು.
ಹಾಯ್ ಮಾಡು.
ಹ್ಮ್ ಇವಳು ಯಾರ ಜೊತೆ ಮಾತಾಡಲ್ಲ. ಇವರು ನಮ್ಮ ಮಾಲಿಂಗಪ್ಪ ಅವ್ರ ಮಗ ಸುನ್ಯಣ್ಣ ಇದಾರಲ್ಲ, ಅವರ ಸೊಸೆ, ನಮ್ಮ ಮನೆ ದೊಡ್ಡ ಸೊಸೆ, ನಮ್ಮ ಅತ್ತೆ ಆಗ್ಬೇಕು ಅನು ಅಂತ. ಸಖತ್ತಾಗಿ ಅಡ್ಗೆ ಮಾಡ್ತಾರೆ, ಫಾಸ್ಟ್ ಆಗಿ ಎಲ್ಲ ಕೆಲಸ ಮುಗಿಸ್ತಾರೆ, ಫುಲ್ ಚೂಟಿ ಹುಡುಗಿ.
ಓ ನೈಸ್.
ಇವರು ನಮ್ಮ ಅತ್ತೆ, ಕ್ಯೂಟಿ ಅತ್ತೆ ಇದಾರಲ್ಲ, ಅವರ ಮಗಳು, ದೊಡ್ಡ ಮಗಳು ದೀಕ್ಷಿತ್ ಅಕ್ಕ, ನಮ್ಮ ಅಕ್ಕ ಅತ್ತೆ ಮಗಳು. ಇವ್ರು ಇವ್ರು ನೋಡಿ ಯಾವಾಗ್ಲೂ ಶ್ರುತಿ ಅಂತ. ಇವ್ರು ಯಾವಾಗ್ಲೂ ಬರೀ ಮಕ್ಳಿಗೆ ಊಟ ಮಾಡ್ಸೋದು, ಮಕ್ಳು ಕೇರ್ ಮಾಡೋದು, ಬರೀ ಮಕ್ಳ ಜೊತೆನೆ ಇರ್ತಾರೆ. ಅದ್ ಬಿಟ್ರೆ ಗಂಡ ಗಂಡ ಏನ್ ಮಾಡ್ತಾರೆ, full caring wife, ಗೃಹಿಣಿ ಗೃಹಿಣಿ.
Full healthy foods. ಹಾ, ಗೃಹಿಣಿ. Guys, this is my elder brother. Name is Pradeep.
ಏಯ್ ಕನ್ನಡ ಕನ್ನಡ ಮಾತಾಡಿ.
Very smart guy. ಇವ್ರಿಗೆಲ್ಲ ಫ್ಯಾನ್ಸ್ ಬರೀ ಇವ್ರಿಗೆ ಇವ್ರಿಗೆ ಫ್ಯಾನ್ಸ್ ಜಾಸ್ತಿ ಯಾರು?
ಇವರು ಯಾರು? ಬಾಹುಬಲಿ ಹೀರೋ.
ಬರೀ ಶ್ರೀಲಾ ಶ್ರೀಲೀಲಾ, ಆಮೇಲೆ ಯಾರು ಪೂಜೆ ಹೆಗ್ಡೆ, ಬರೀ ಇಂಥವ್ರೆ ಫ್ಯಾನ್ಸ್ ಇವರಿಗೆ.
ಹಾ
ಲೇಟೆಸ್ಟ್ ರುಕ್ಮಿಣಿ ವಸಂತ್.
ಹಾ ಲೇಟ್.
ರುಕ್ಮಿಣಿ ವಸಂತ ಲೇಟೆಸ್ಟ್ ಕ್ರಶ್, ಜಸ್ಟ್ ಅವರೇ.
ವಾ ಸ್ಫೂರ್ತಿ ಅವ್ರು ಫೋನ್ ಯಾವತ್ತು ಹಿಂಗ್ ಹಿಡ್ಕೊಂಡ್ ವಿಡಿಯೋ ಮಾಡಕ ನಿಂಗೆ ಎಡಿಟಿಂಗ್ ಈಸಿ ಆಗುತ್ತೆ.
ಹಾ.
ಕ್ಲಿಪ್ಸ್ ನಿಂಗೆ ಹೆಂಗ್.
ಒಲವಿನ ಉಡುಗೊರೆ ಕೊಡಲೇನು, ರಕುತನೆ ಬರೆದೆನು ಇದ ನಾನು ಹೃದಯವೇ.
ಗೊತ್ತಾಯ್ತಲ್ಲ ಇಲ್ಲೇ ಸೌಂಡ್ ಸೌಂಡ್ ಬರೈತೆ ನೋಡಿ.
ಎದುರಲ್ಲಿ ಇಂಪಾದ ಹಿತವಾದ ಮಾತೊಂದ ನುಡಿವ ನಿನ್ನಯ ನನ್ನ ಪ್ರಾಣ ನನ್ನ ಮಧುರಗಾನ.